ವೀಕ್ಷಕರೇ, ಈ ಶುಕ್ರವಾರ ಹತ್ತನೇ ತಾರೀಕು ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಯಾಕೆ ಈ ವಿಶೇಷ ದಿನ ಅಂತ ಹೇಳ್ತೀರಾ? ಖಂಡಿತವಾಗ್ಲೂ ಯಾಕೆಂದರೆ ಅಕ್ಷಯ ತೃತೀಯ. ಏನಪ್ಪ ಅಕ್ಷಯ, ಹೆಸರಲ್ಲೇ ಇದೆ ಅಲ್ವಾ, ತುಂಬು, ಯಾವಾಗಲೂ, ನಿರಂತರ. ಹೀಗೆ ಅಕ್ಷಯ ತೃತೀಯ ಅನ್ನೋದು ಒಂದು ವಿಶೇಷ ದಿನ. ಆ ದಿನ ಯಾವುದೇ ಕೆಲಸ ಮಾಡಿದರೂ, ಯಾವುದೇ ಒಂದು ಕೆಲಸ ಸಮೃದ್ಧಿಯಾಗಿ ಒಂದು ಸಕ್ಸಸ್ಫುಲ್ಲಾಗಿ ಆವತ್ತು ಲೀಡ್ ಆಗುತ್ತೆ ಅನ್ನೋದು ಒಂದು ಒಳ್ಳೆಯ ವಿಚಾರ. ಈಗ ನಿಮ್ಗೆ ನಾನು ಯಾಕೆ ಈ ಅಕ್ಷಯ ತೃತೀಯದ ಬಗ್ಗೆ ಹಿಂದಿನ ದಿನ ಅಂದರೆ ಇವತ್ತಿನ ದಿನ ಯಾಕೆ ಈ ವಿಡಿಯೋ ಮುಂಚೆ ಮಾಡ್ತಿದ್ದೀನಿ ಅಂದರೆ, ನಾಳೆಯ ದಿನ ಎಲ್ಲ ಏನು ಮಾಡಿದರೆ ನಮಗೆ ಒಳ್ಳೆಯ ಫಲವನ್ನು ಸಿಗುತ್ತೆ, ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುವಂಥ ಒಂದು ಒಳ್ಳೆಯ ರೆಮಿಡೀಸ್ನ ನಾನು ಖಂಡಿತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಕ್ಷಯ ತೃತೀಯ ದಿನ ನಾವು ಯಾವುದೇ ಒಂದು ದಾನ ಧರ್ಮ ಮಾಡಿದರೆ ಖಂಡಿತವಾಗ್ಲೂ, ಈಗ ನೋಡಿ ಕೆಲವರು ಅಕ್ಷಯ ತೃತೀಯ ಅಂದ ತಕ್ಷಣ ಶುಕ್ರವಾರ ಬಂದಿದೆ, ಬೆಳ್ಳಿ ಬಂಗಾರ ಕೊಂಡ್ಕೋಬೇಕು, ಅವತ್ತು ಒಂದು ಗ್ರಾಮ ಆದರೂ ಬೆಳ್ಳಿ ಬಂಗಾರ ಕೊಂಡ್ಕೋಬೇಕಂತಂದು ಏನು ಮಾಡ್ತಾರೆ ಕೆಲವರು. ಕೆಲವರು ದುಡ್ಡೇ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಸಾಲ ಮಾಡಿ ಆದ್ರೂ ಬಂಗಾರ ಬೆಳ್ಳಿ ಕೊಂಡ್ಕೊಳ್ಳೋಕ್ಕೆ ಹೋಗ್ತಾ ಇರ್ತಾರೆ. ಇದು ತುಂಬ ತಪ್ಪು ಅಂತಲೇ ಹೇಳ್ತೀನಿ. ಹೌದು, ಅಕ್ಷಯ ತೃತೀಯ ದಿನ ಬರೀ ಬೆಳ್ಳಿ ಬಂಗಾರ ಕೊಂಡ್ಕೊಳ್ಳೋದಲ್ಲ, ಅಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಒಳ್ಳೆಯ ಕೆಲಸಗಳು ಯಾವುದೇ ಮಾಡಿದರೂ, ಯಾವ ಕೆಲಸವಾದರೂ ಮಾಡಿದ್ರೂ ಅದು ಸಕ್ಸೀಡ್ ಆಗುತ್ತೆ, ಅಕ್ಷಯ ಆಗುತ್ತೆ, ಒನ್ ಟು ಡಬಲ್ ಆಗುತ್ತೆ ಅನ್ನೋ ಭಾವನೆ ಖಂಡಿತವಾಗ್ಲೂ ಇರುತ್ತೆ. ಸೊ ನಾವು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೊಂದು ಅರ್ಥ ತಿಳ್ಕೋಬೇಕು. ದಾನ ಧರ್ಮ ನೋಡಿ, ನಮ್ಮ ಕೈಲಾದಷ್ಟು ಹಸಿದವರಿಗೆ ಅನ್ನ ನೀಡೋದು ಆಗಲಿ, ಏನೇ ಆಗಲಿ, ಒಂದು ವಸ್ತುಗಳನ್ನು ಅವಶ್ಯಕತೆ ಇರುವಂಥ ವೃದ್ಧರಿಗಾಗಿರ್ಬೋದು, ಬಡವರಿಗಾದರೂ ಈ ಥರ ನಾವು ದಾನ ಮಾಡೋದ್ರಿಂದನೂ ಕೂಡ ನಮಗೆ ನಮ್ಮ ಒಳ್ಳೆಯ ಫಲಗಳು ನಮಗೆ ದೆಸೆ ಉಂಟಾಗುತ್ತೆ, ಅದರಿಂದ ಒಳ್ಳೆತನ ಆಗುತ್ತೆ. ನೋಡಿ, ಕೊಟ್ಟು ನೋಡಿ, ಹಂಚಿ ನೋಡಿ, ಅದರಿಂದ ತುಂಬ ಒಳ್ಳೆಯದಾಗತ್ತೆ. ಆದರೆ ಆಯಿತು, ಇದು ಒಂದು ಮಾತು. ಆದರೆ ಇನ್ನೂ ಒಂದು ಮಾತೇನಿದೆ, ಅಕ್ಷಯ ತೃತೀಯ ದಿನ ಬಂಗಾರ ಕೊಳ್ಳಿಕ್ಕೆ ಆಗಲ್ಲ ಅನ್ನೋರು ಒಂದು ಕೆಲಸ ಮಾಡಿ. ಏನಪ್ಪ ಅಂತಂದರೆ, ಖಂಡಿತವಾಗ್ಲೂ ನಿಮಗೆ ನಾನು ಒಂದು ಒಳ್ಳೆ ವಿಚಾರ ಹೇಳ್ತೀನಿ. ಯಾಕಂದರೆ ಬೆಳ್ಳಿ ಬಂಗಾರ ಎಲ್ಲ ಸಾ ಸರ್ವೇ ಸಾಮಾನ್ಯ ಜನಗಳಿಗೆ, ಸ್ವಲ್ಪ ಮಿಡ್ಲ್ ಕ್ಲಾಸ್ ಜನರಿಗೆ, ಲೋಯರ್ ಕ್ಲಾಸ್ ಜನರಿಗೆ ಕೊಂಡ್ಕೊಳಕ್ಕಾಗಲ್ಲ. ಆದರೆ ಈ ಒಂದು ಸ್ಟೇಜಲ್ಲಿರೋರು ಕೊಂಡ್ಕೊತಾರೆ, ಎವ್ರಿ ಇಯರ್ ಕೊಳ್ಳೋ ಅಂಥ ಪದ್ಧತಿ ಅವರಲ್ಲಿ ಇರುತ್ತೆ. ಆದರೆ ನಾನು ಅದಕ್ಕಿಂತ ಮಿಗಿಲಾಗಿ ಬಂಗಾರ ಬೆಳ್ಳಿ ತಗೊಂಡು ಅವತ್ತಿನ ದಿನ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಪರಿಭಾವನೆ ಬಿಟ್ಟು ಏನು ತರ್ಬೋದು ಮನೆಗೆ ಅಂತಂದರೆ ಉಪ್ಪು ತನ್ನಿ. ಯಾಕಂದರೆ ಉಪ್ಪು ತರೋದ್ರಿಂದ ಲಕ್ಷ್ಮಿಯ ಸ್ವರೂಪ ಆ ಉಪ್ಪಲ್ಲಿ ಇರುತ್ತೆ, ಲಕ್ಷ್ಮಿಯ ಆಹ್ವಾನ ಆಹ್ವಾನ ಸ್ಥಳ ಅದು. ಹಾಗಾಗಿ ಹಾಲು, ಮೊಸರು, ಉಪ್ಪು, ಅರಿಶಿನ, ಹೂವು, ಮಲ್ಲಿಗೆ ಹೂವಲ್ಲಿ ಆಕೆಗೆ ಇಷ್ಟವಾದಂಥದ್ದು ಈ ರೀತಿ ತರಬೇಕು ಮನೆಯಲ್ಲಿ. ಈ ರೀತಿ ತಂದಿಡೋದ್ರಿಂದ ಸಮೃದ್ಧಿ ಹೆಚ್ಚು ಹೆಚ್ಚಾಗತ್ತೆ. ಹೌದು, ಖಂಡಿತ ಹೆಚ್ಚಾಗತ್ತೆ. ಈಗ ನಿಮಗೆ ಗೊತ್ತಿಲ್ಲ, ಆ ಒಂದು ಪ ಮಾಡಿ ಆ ಥರ ತಂದುಬಿಟ್ರೆ ಇದೆಲ್ಲ ಒಳ್ಳೆಯದಾಗತ್ತಾ? ಖಂಡಿತ ಒಳ್ಳೆಯದಾಗುತ್ತೆ. ಒಮ್ಮೆ ಮಾಡಿ ನೋಡಿ ಈ ಕೆಲಸವನ್ನು. ಅಕ್ಷಯ ತೃತೀಯ ದಿನ ಈ ವಸ್ತುಗಳನ್ನು ತಂದು ಮನೇಲಿ ಇಟ್ಟು ಇಡೋದ್ರಿಂದ ನಮಗೆ ವರ್ಷ ಪೂರ್ತಿ ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದನೂ ಸಹ ಅಷ್ಟೇ ಪುಣ್ಯ ವೃದ್ಧಿಯಾಗುತ್ತೆ. ಒಂದು ಪಾಸಿಟಿವ್ ಕ್ರಿಯೇಟ್, ನಮ್ಮ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಈ ಕಾರಣಕ್ಕೆ ನಾವು ಈ ಅಕ್ಷಯ ತೃತೀಯ ದಿನ ನಾವು ಈ ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾಗತ್ತೆ. ಕೊಟ್ಟು ನೋಡಿ, ಪರರಿಗೆ ಕಷ್ಟದಲ್ಲಿ ಸಹಾಯ ಮಾಡಿ ನೋಡಿ, ಅದರ ಪುಣ್ಯ ಫಲ ಖಂಡಿತ ನಮಗೆ ನೂರು ಪಟ್ಟಷ್ಟು ನಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿ. ಉಪ್ಪನ್ನು, ಅರಿಶಿನವನ್ನು ಹಾಗೂ ಮಲ್ಲಿಗೆ ಹೂವು, ಯಾವುದು ಹಾಲು ಮತ್ತು ತುಪ್ಪ ಇರ್ಬೋದು, ಈ ಈ ಒಂದು ಸಾಮಗ್ರಿ ಸಾಮಗ್ರಿಗಳನ್ನು ಮೊಸರಿರ್ಬೋದು ತಂದಿಡಿ ಮನೆಗೆ. ಅದು ಯಾವ ಟೈಮಲ್ಲಿ ತಂದಿಡಿ? ಖಂಡಿತವಾಗ್ಲೂ ಇದು ಒಂದು ಇಂಪಾರ್ಟೆಂಟ್ ಆಗಿ ನಾವು ಹೇಳಲೇಬೇಕಾಗತ್ತೆ. ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ನೋಡಿ, ಶುಕ್ರವಾರದ ದಿನ ಏಳು ಗಂಟೆ ಒಂಬತ್ತು ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಇರುವಂಥ ಟೈಮು ತುಂಬ ಪ್ರಶಸ್ತವಾಗಿದೆ. ಆ ಟೈಮಲ್ಲಿ ನೀವು ಈ ವಸ್ತುಗಳನ್ನು ತಂದು ಇಡಬಹುದು. ಇಡೋದ್ರಿಂದ ಒಳ್ಳೆಯ ಸಂಪತ್ತನ್ನು ಹೆಚ್ಚಿಸ್ಕೊತೀರಿ. ಯಾಕಂದರೆ ದುಡ್ಡಿದ್ರೇ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ಆದರೆ ಆ ಮಹಾಲಕ್ಷ್ಮಿಯನ್ನು ನಾವು ಸಂಪೂರ್ಣವಾಗಿ ಮನಪೂರ್ವಕವಾಗಿ ಆರಾಧನೆ ಮಾಡಬೇಕು. ಇದು ಮುಖ್ಯವಾದ ಒಂದು ಕೆಲಸವಾಗಿರುತ್ತೆ. ಖಂಡಿತವಾಗ್ಲೂ ನೀವು ಈ ಒಂದು ಕೆಲಸಗಳನ್ನು, ಈ ಒಂದು ಹೇಳುವಂಥ ಪದಾರ್ಥಗಳನ್ನು ತಂದಿಟ್ಟಿದ್ದೇ ಆದರೆ ಮನೆಯಲ್ಲಿ, ಮತ್ತು ನೀವು ಕೆಲವೊಂದು ದಾನ ಧರ್ಮಗಳನ್ನು ಖಂಡಿತ ಮಾಡಿ. ಈ ಧರ್ಮದಿಂದ ನಿಮ್ಮ ಕಷ್ಟಗಳು ಖಂಡಿತವಾಗ್ಲೂ ನೆರವೇರುತ್ತೆ, ಅಂದರೆ ಬಗೆಹರಿಯುತ್ತೆ, ಒಳ್ಳೆಯ ದಿನಗಳು ಕಾಣುತ್ತೆ. ಯಾವತ್ತೂ ಹಂಚಿ ತಿನ್ನೋದ್ರಲ್ಲಿ ಸುಖ ತೃಪ್ ತೃಪ್ತಿ ಇದೆ. ಇದನ್ನು ನೀವು ಯಾವತ್ತೂ ಮರಿಬಾರ್ದು. ಖಂಡಿತವಾಗ್ಲೂ ಈ ಒಂದು ನಾನು ಹೇಳಿರುವಂಥ ಈ ಒಂದು ರೆಮಿಡಿನ ಖಂಡಿತ ಫಾಲೋ ಮಾಡಿ. ನಿಮಗೂ ಕೂಡ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಹಾಗಾಗಿ ಆ ಬಯ ಬಯಸೋದ್ರಿಂದನೂ ಕೂಡ ನಮಗೆ ಒಳ್ಳೆಯದಾಗತ್ತೆ ಅನ್ನೋದು ನೀವು ನೆನಪಲ್ಲಿಟ್ಕೊಳ್ಳಿ. ನಮಸ್ತೆ.